ಈ KDP meeting ಬರೋದೇ ಇಲ್ಲ, ಈ ಜಿಲ್ಲಾ ಪಂಚಾಯತ್ ಆಫೀಸ್ ಬರೋದೇ ಇಲ್ಲ. ಇವತ್ತಿದ ಆನ್ಸರ್ ಬರ್ಲೇಬೇಕು. ಒಂದು ರೂಟ್ ಬಂದ್ಬಿಟ್ಟು ಹಿಂಗಿರುತ್ತೆ ಅವ್ರದ್ದು. ಹೆಂಗೆ ರೂಟು? ಇವಾಗ ಮದನಪಲ್ಲಿಯಿಂದ ಬಿಟ್ರೆ ಯಾವ್ದು ಬಿ ಕ್ರಾಸ್ ಹಿಂಗ್ ಬರ್ದೆ ಹಿಂಗ್ ಬರ್ಬೇಕು. ಹಿಂಗೆ ತುಮಕೂರು, Kolar, ವಕ್ಲೇರಿ, ಮಾಲೂರು, ಜಂಗಮಗುಂಜನಲ್ಲಿ ಹಂಗ ಹೋಗ್ಬೇಕು.
ಎಲ್ಲ ಹೈವೇಲಿ ಬಂದ್ಬಿಡ್ತಾರೆ.
ಇವ್ನು ಹಿಂಗೆ ಸ್ಟ್ರೈಟ್ ಹೋಗೋದು ರೋಡು, ಇಲ್ಲೇ ಸ್ಟ್ರೈಟ್ ಹೋಗ್ಬೋದು.
ರೈಟ್ ಹೈವೇ ಅಲ್ಲೆಲ್ಲ ಹಚ್ಕೊಂಬರೋದು.
ಎಲ್ಲ ಹಿಂಗ್ ಹೋಗಲ್ಲ ಇವರು, ರೂಟ್ ಕೊಟ್ಟಿರೋ ತರ ಹೋಗೋದಿಲ್ಲ, ಸ್ಟ್ರೈಟ್ ಹೋಗ್ತಾರೆ ಇವ್ರು ರೋಡು.
ಬರ್ಕೊಡ್ದು ಅವ್ರು ಬರ್ಕೊಡು ಬರೋಂಗಿಲ್ಲ.
ಇಂತಾದ್ರು ಇವ್ರದ್ದು ನನ್ನ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ ಇದೆ. ನಾನಂತೂ ಇವತ್ತು ನಿಮ್ ವಿಡಿಯೋಸ್ ಫೋಟೋಸ್ ಅನ್ನ ನಾನು ಮೀಡಿಯಾಗೆ ಹೋಗಿ ಇವತ್ತು ಮೀಡಿಯಾ ಕೊಟ್ಟೆ ಕೊಡ್ತೀನಿ. ನಿಮ್ದು ಪ್ಲಸ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಇಬ್ಬರದ್ದು ಅಂತೂ ಬಿಡೋದೇ ಇಲ್ಲ.
ಸರ್
ಮೊನ್ನೆ DC ಸಾಹೇಬ್ರು ಮುಂದೆ ಸರ್, ಏನ್ ಸರ್ MP ಅವ್ರು ನೀವಿದ್ರಲ್ಲ ಸರ್, ಮೊನ್ನೆ ನಿಮ್ ಮುಂದೆ ಹೇಳಿದ್ವಲ್ಲ ಸರ್, DC ಸಾಹೇಬ್ರು ನಿಮ್ ಮುಂದೆನೆ ಮಾತಾಡುವಲ್ಲ ಸರ್. ಇವತ್ತು ನನಗೆ ಉತ್ತರ ಬೇಕು ನಿಮ್ದು. ಇವತ್ತು ನೀವು ಎಷ್ಟಿದೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಇವತ್ತು ನಾನು ಈ ಮೀಟಿಂಗ್ ಇಂದ ಎದ್ದೋಗಲ್ಲ, ನಿಮ್ಮನ್ನು ಹೋಗಕ್ ಬಿಡೋದಿಲ್ಲ. ನೀವೆಲ್ಲರೂ ಹೋದ್ರು ಇವತ್ತು ರಾತ್ರಿ ಎಲ್ಲ ನಾನು ಇಲ್ಲೇ ಕೂತ್ಕೊಳ್ತೀನಿ, ನಾನಂತೂ ಹೋಗಲ್ಲ.
ಸರ್ ಸ್ವಲ್ಪ ಸರ್ ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ ಸರ್, ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು ಸರ್.
ಹಂಗಾದ್ರೆ ಸಸ್ಪೆಂಡ್ ಮಾಡಿ ಸರ್ ಅವ್ರನ್ನ, ಈಗ ಸಸ್ಪೆಂಡ್ ಆಗ್ಬೇಕು. ಈಗ ಅವರು ಸಸ್ಪೆಂಡ್ ಆಗಪ್ಪ, ಡಿಪಾರ್ಟ್ಮೆಂಟ್ ಅಲ್ಲಿ ಸಸ್ಪೆಂಡ್.
ಒಂದ್ ನಿಮಿಷ ಕುತ್ಕೋ, ಒಂಚೂರು ನಿಮಿಷ ಕುತ್ಕೋ.
ಹೋದ್ ಸರಿ ನಿಮ್ಗೆ ದಿಶಾ ಮೀಟಿಂಗ್ ಅಲ್ಲಿ ಹೇಳಿದೀನಿ, ರೆಕಾರ್ಡ್ ಆಗಿದೆ ಅಂದ್ರೆ ಇದು ರೆಕಾರ್ಡ್.
ನಾನು ಹೇಳಿದ್ದೀನಿ ಸರ್.
ಹೋದ್ ಸರಿ ನಾವು ದಿಶಾ ಮೀಟಿಂಗ್ ಅಲ್ಲಿ ಮಾಡಿರುವಂತ
ಯಾವಾಗ ಆಗಿದ್ದು ದಿಶಾ ಮೀಟಿಂಗು?
ಸರ್ 10ನೇ ತಾರೀಕು ಆಗಿದೆ.
ರೆಕಾರ್ಡ್ ತರಿಸಿ,
ಯಾವಾಗ?
10ನೇ ತಾರೀಕು.
ಇವತ್ತು ಎಷ್ಟು ತಾರೀಕು?
ಆ ದಿಶಾ ಮೀಟಿಂಗ್ ರೆಕಾರ್ಡ್ಸ್ ಅಲ್ಲಿ ನಾವು ಆಮೇಲೆ ಮೀಡಿಯಾಗೆಲ್ಲ ಆಗಿರೋ ಅದೆಲ್ಲ
19
9 ದಿನ ಆಯ್ತಾ?
ತರಿಸಿ.
ಸರ್, 9 ದಿನ ಆಯ್ತು.
RTO
ಯಾರು ಮೊನ್ನೆ ಯಾರೋ ಇದ್ರು, ಇವಾಗ ಟ್ರಾನ್ಸ್ಫರ್ ಆಗೋಯ್ತಾ?
ನೀವ್ಯಾರು? ನೀನ್ ಯಾರಪ್ಪ?
ಸರ್ ನನ್ನ ಹೆಸರು ದೇವರಾಜ್ ಅಂತ ಸರ್, ಸೂಪರ್ಟೆಂಡೆಂಟ್ ಆಗಿದ್ದೀನಿ. ಇವತ್ತು RTO sir court ಬಂದಿದ್ದಾರೆ ಸರ್, Chintamani.
RTO ಕೆಳಗಡೆ ಐತೆ ಅಂತ RTO ಮೇಲೇನಾ?
ಪರವಾಗಿ ಬಂದಿರೋ, change answer. ಪರವಾಗಿ ಬಂದಿರು, ಅವ್ರ ಯಾರು ತಪ್ಪಿಸ್ಕೊಂಡು ಹೋಗಿದ್ದಾರೆ. ಮೊನ್ನೆ ನಾವು ದಿಶಾ ಮೀಟಿಂಗ್ ಅಲ್ಲಿ ಕೇಳಿದ್ವಿ ಕೆಲವೊಂದು ಕ್ವಶನ್ಸ್. ನೆಕ್ಸ್ಟ್ ನಮ್ಗೆ ಕೇಳಿ ಅದನ್ನು ಹೇಳಿದ್ವಿ ಖುದ್ದಾಗಿ KDP meeting ಅಲ್ಲಿ ಅದಕ್ಕೆ ಆನ್ಸರ್ ಕೊಡ್ಬೇಕು ಅಂತ ಹೇಳಿ. ಏನಾದ್ರು ನಿಮ್ಮ ಹತ್ರ ಆನ್ಸರ್ ಇದೆಯಾ?
ಸರ್ ಇದು ಚೆಕಿಂಗ್ಗೆ ನಾವು ಸ್ಪೆಷಲ್ ಎನ್ಫೋರ್ಸ್ಮೆಂಟ್ ಚೆಕಿಂಗ್ ಮಾಡಬೇಕು ಅಂತ.
ನಾವು ಚೆಕಿಂಗ್ ಬಗ್ಗೆ ಕೇಳಿಲ್ಲ ನಿಮ್ಮನ್ನ.
ಏನ್ ಕೇಳಿ
ಎಷ್ಟು ಬಸ್ಸುಗಳು ಆಂಧ್ರ ಪ್ರದೇಶದಿಂದ ಕೋಲಾರ ಜಿಲ್ಲೆಗೆ ಎಂಟ್ರಿ ಆಗ್ತವೆ, ರೂಟ್ ಮ್ಯಾಪ್ ಏನಾದ್ರದ್ದು, ಅದ್ರದ್ದು ಲಾಸ್ಟ್ ಸ್ಟಾಪ್ ಯಾವುದು, ಯಾವ ರೂಟ್ ಮೇಲೆ ಹೋಗುತ್ತೆ. ಇವಾಗ ಬಸ್ ಕೆಟ್ಟೋದ್ರೆ ಇನ್ನೊಂದು ಬಸ್ ಆಲ್ಟರ್ನೇಟ್ ಬಸ್ಗೆ ಪರ್ಮಿಷನ್ ತಗೋಬೇಕು, ಬೋರ್ಡ್ ಹಾಕ್ಬೇಕು, ಅದನ್ನ ಮಾಡ್ತಾ ಇದ್ದೀರಾ. ಹೈವೇನಲ್ಲಿ ಓಡಾಡ್ತಾ ಇರೋ ಬಸ್ಸುಗಳು ಎಷ್ಟು, ಹೈವೇನಲ್ಲಿ ಇಲ್ಲಿಗಲ್ ಆಗಿ ಓಡಾಡ್ತಾ ಇರೋ ಬಸ್ಸುಗಳು ಎಷ್ಟು ಅಂತ ನಾವೆಲ್ಲ ಕೇಳಿದ್ವಿ ನಿಮ್ಮನ್ನ.
ಹೌದು
ನಮ್ಮ ಹತ್ರ ಫೋಟೋ, ನಾವು ಹೈವೇನಲ್ಲಿ ಓಡಾಡ್ತೀವಲ್ಲ ಡೈಲಿ, ನಾವು ಫೋಟೋಸ್ ಇಟ್ಕೊಂಡಿದೀವಿ, ವಿಡಿಯೋಸ್ ಇಟ್ಕೊಂಡಿದೀವಿ, ನಮ್ಮ ಹತ್ರ ಇದೆ.
ಹೌದು ಸರ್, ಹೌದು
ಇಲ್ಲ ಅಂತ ಹೇಳಿದ್ರೆ ನಾನು ಮೀಡಿಯಾವ್ರಿಗೆ ಹೋಗ್ಬಿಟ್ಟು ಎಲ್ಲ ಮೀಡಿಯಾವ್ರಿಗೆ ಕೊಡ್ತೀನಿ ಇವಾಗ.
ಮೀಡಿಯಾಕ್ಕೆ ಯಾಕೆ ಬರ್ತೀಯಾ?
ಇಲ್ಲ, ನಾವು ತುಂಬಾ ಅನ್ಯಾಯ ಇವ್ರದ್ದು, ಕಳ್ಳರಣ ಇವರು.
ಅದೆಲ್ಲ ಒಂದ್ ನಿಮಿಷ ಇರಪ್ಪ. ರೇ, ನಿನ್ನ ಹತ್ರ ಇವಾಗ MLA Saheb ಕೇಳಿದ ಮಾಹಿತಿ ಇದೆಯಾ?
ಸರ್. ಈಗ ಮಾಹಿತಿ ಕಲೆ ಹಾಕೋದಕ್ಕೆ ಇದು ಸ್ಪೆಷಲ್ ಇದು ಸಿಬ್ಬಂದಿಗಳು ಬೇಕು ಅಂತ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಸರ್.
ಏನಕ್ಕೆ ಸಿಬ್ಬಂದಿ ಸ್ಟಾಫ್ ಎಷ್ಟೈತೆ?
ನಮ್ಮ ಕಚೇರಿಯಲ್ಲಿ ಸರ್ ಬೇರೆ ಸ್ಟಾಫ್, ಕ್ಲರ್ಕಲ್ ಸ್ಟಾಫ್ 4 ಜನ ಇದ್ದಾರೆ ಸರ್.
ಇತ್ತು
ಸರ್ ಇವಾಗ ಇವತ್ತು 11 ಗಂಟೆಗೆ ಹೋಗಿ
ಎಷ್ಟೊತ್ತಿಗಿತ್ತು?
ಸರ್. ಇವತ್ತು ಬೆಳಿಗ್ಗೆ 10:30 11 ಗಂಟೆ ಕೋರ್ಟ್ ಸ್ಟಾರ್ಟ್ ಆಗುತ್ತೆ ಸರ್.
3 ಗಂಟೆ ಆಯ್ತು, ಎಲ್ಲಿ ಬಂದಿಲ್ಲ ನಮಗೆ.
ಅದು Chintamani
Chintamani ಏನು ಪಾಕಿಸ್ತಾನದಲ್ಲಿ?
ಆಮೇಲೆ ಅಲ್ಲಿ ಕೋರ್ಟ್ಗೆ ಇನ್ನೂ ಮುಗಿದಿದೆ
ಎಷ್ಟು ದೂರ ಆಯ್ತು Chintamani ಟು ಕೋಲಾರ?
ಸರ್.
ಬೇಕಾಗಿ ಹಂಗಾರೆ ನನ್ನ ಪ್ರಕಾರ MLA question ಕೇಳ್ತಾನೆ ಅಂತ ನಿಮ್ಮವ್ರು ಬಂದಿಲ್ಲ ಹಂಗಾದ್ರೆ.
ಇಲ್ಲ ಇಲ್ಲ ಸರ್, ಸಮನ್ ಬಂದಿದೆ ಸರ್, ಕೋರ್ಟಿಂದ ಸಮನ್ ಇಶ್ಯೂ ಆಗಿದೆ.
ಆ ಎಲ್ಲೈತೆ ಸಮನ್ಸ್ ತೋರ್ಸು,
ಅಣ್ಣ ರೂಟ್ ನೋಡಿ ಅಣ್ಣ, ಅಣ್ಣ ಹೌದು.
ಸಮನ್ಸ್ ತೋರ್ಸು. ಸಮನ್ಸ್ ತೋರ್ಸು.
ಮಂಜು, ಇದರಲ್ಲಿ ನಾನು ಟ್ರಾನ್ಸ್ಪೋರ್ಟ್ ಕಮಿಷನರ್ ಇಂಟರ್ಸ್ಟೇಟ್ ವೆಹಿಕಲ್ ಹೋಗ್ಬೇಕಾದ್ರೆ ಸಪ್ರೇಟ್ ಇದಾಗಬೇಕು. ನಾವು ಗಾಡಿ
ದಯವಿಟ್ಟು.
ಏನ್ ಕ್ವಶನ್ ಕೇಳಿದ್ರು MLA ತಗೊಂಬರಕ್ಕೆ ನಿಮ್ ಕೈಲಿ ಆಗ್ಲಿಲ್ಲವ?
ಇಲ್ಲ ಸರ್, ಮಾಹಿತಿ ಅದು STI ನಲ್ಲಿ ಪರ್ಮಿಟ್ ಇಶ್ಯೂ ಆಗುತ್ತೆ ಸರ್.
ಎಷ್ಟ್ ದಿನ ಆಯ್ತು ಕೇಳಿ ಕ್ವಶನ್?
ಸರ್ ಸರ್ 10 ದಿನ ಆಯ್ತು.
KDP meeting ತಗೊಬರ್ಬೇಕು ಅಂತ ಹೇಳಿದ್ರಂತಲ್ಲ ಅವರು.
ಹೌದು ಸರ್, ಹೌದು ಸರ್,
ನೀನ್ ನಿಜಾನ ಹೇಳ್ತಾ ಇರೋದು, ಅವ್ರು ಹೋಗವ್ರೆ ಅಂತಲ್ಲಿ.
ಹೌದು ಸರ್, ಹೌದು ಸರ್, ಸಾಮಾನು ಬಂದಿದೆ ಸರ್.
ಇವತ್ತೇನೋ ಈ KDP meeting ಬರೋದೇ ಇಲ್ಲ, ಈ ಜಿಲ್ಲಾ ಪಂಚಾಯತ್ ಆಫೀಸ್ ಬರೋದೇ ಇಲ್ಲ. ಇವತ್ತಿದ ಆನ್ಸರ್ ಬರ್ಲೇಬೇಕು. ಒಂದು ರೂಟ್ ಬಂದ್ಬಿಟ್ಟು ಹಿಂಗಿರುತ್ತೆ ಅವ್ರದ್ದು. ಹೆಂಗೆ ರೂಟು? ಇವಾಗ ಮದನಪಲ್ಲಿಯಿಂದ ಬಿಟ್ರೆ ಯಾವ್ದು ಡಿ ಕ್ರಾಸು ಹಿಂಗ್ ಬರ್ದೆ ಹಿಂಗ್ ಬರ್ಬೇಕು.
ಹೈವೇಲಿ ಬಂದ್ಬಿಡ್ತಾರೆ.
ಹೆಂಗೆ ತುಮಕೂರು, Kolar, ವಕ್ಲೇರಿ, ಮಾಲೂರು, ಜಂಗಮಗುಂಜನಲ್ಲಿ ಹಂಗ ಹೋಗ್ಬೇಕು.
ಎಲ್ಲ ಹೈವೇಲಿ ಬಂದ್ಬಿಡ್ತಾರೆ.
ಇವ್ನು ಹಿಂಗೆ ಸ್ಟ್ರೈಟ್ ಹೋಗೋದು ರೋಡು, ಇಲ್ಲಿ
ರೈಟ್ ಹೈವೇ
ಬರ್ಕೊಡ್ದವ್ರು
ಸ್ಟ್ರೈಟ್ ಹೋಗ್ಬೋದು.
ಅಲ್ಲೆಲ್ಲ ಹಚ್ಕೊಂಬರೋದು.
ಎಲ್ಲ ಹಿಂಗ್ ಹೋಗಲ್ಲ ಇವ್ರು, ರೂಟ್ ಕೊಟ್ಟಿರೋ ತರ ಹೋಗೋದಿಲ್ಲ, ಸ್ಟ್ರೈಟ್ ಹೋಗ್ತಾರೆ ಇವ್ರು ರೋಡು.
ಬರ್ಕೊಡ್ದವ್ರು ಬರೋಂಗಿಲ್ಲ.
ಇಂಥದ್ದು ಇವ್ರದ್ದು ನನ್ನ ಹತ್ರ ವಿಡಿಯೋಸ್ ಇದೆ, ಫೋಟೋಸ್ ಇದೆ. ನಾನಂತೂ ಇವತ್ತು ನಿಮ್ ವಿಡಿಯೋಸ್ ಫೋಟೋಸ್ ಅನ್ನ ನಾನು ಮೀಡಿಯಾಗೆ ಹೋಗಿ ಇವತ್ತು ಮೀಡಿಯಾ ಕೊಟ್ಟೆ ಕೊಡ್ತೀನಿ. ನಿಮ್ದು ಪ್ಲಸ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಇಬ್ಬರದ್ದು ಅಂತೂ ಬಿಡೋದೇ ಇಲ್ಲ.
ಸರ್
ಮೊನ್ನೆ DC ಸಾಹೇಬ್ರು ಮುಂದೆ ಸರ್, ಏನ್ ಸರ್ MP ಅವ್ರು ನೀವಿದ್ರಲ್ಲ ಸರ್, ಮೊನ್ನೆ ನಿಮ್ ಮುಂದೆ ಹೇಳಿದ್ವಲ್ಲ ಸರ್, DC ಸಾಹೇಬ್ರು ನಿಮ್ ಮುಂದೆ ಮಾತಾಡಿದ್ವಲ್ಲ ಸರ್, ಇವತ್ತು ನನಗೆ ಉತ್ತರ ಬೇಕಿಲ್ಲಿ. ಇವತ್ತು ನೀವು ಎಷ್ಟಿದೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಇವತ್ತು ನಾನು ಈ ಮೀಟಿಂಗ್ ಇಂದ ಎದ್ದೋಗಲ್ಲ, ನಿಮ್ಮನ್ನು ಹೋಗೋಕ್ ಬಿಡೋದಿಲ್ಲ. ನೀವೆಲ್ಲರೂ ಹೋದ್ರು ಇವತ್ತು ರಾತ್ರಿ ಎಲ್ಲ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ, ನಾನಂತೂ ಹೋಗಲ್ಲ.
ಸರ್ ಸ್ವಲ್ಪ ಸರ್, ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು ಸರ್.
ಹಂಗಾದ್ರೆ ಈಗ ಸಸ್ಪೆಂಡ್ ಮಾಡಿ ಸರ್ ಅವ್ರನ್ನ, ಈಗ ಸಸ್ಪೆಂಡ್ ಆಗ್ಬೇಕು. ಈಗ ಅವರು ಸಸ್ಪೆಂಡ್ ಆಗಪ್ಪ, ಡಿಪಾರ್ಟ್ಮೆಂಟ್ ಸಸ್ಪೆಂಡ್.
ಒಂದ್ ನಿಮಿಷ ಕುತ್ಕೋ ಒಂಚೂರು ನಿಮಿಷ ಕುತ್ಕೋ.
ಹೋದ್ಸರಿ ನಿಮ್ಗೆ ದಿಶಾ ಮೀಟಿಂಗ್ ಅಲ್ಲಿ ಏನಿದೀವಿ ರೆಕಾರ್ಡ್ ಆಗಿದೆ ಅಂದ್ರೆ ಇದು ಆ ರೆಕಾರ್ಡ್ಸ್ ತರಿಸಿ.
ನಾನು ಹೇಳಿದ್ದೀನಿ ಸರ್.
ಹೋದ್ಸರಿ ನಾವು ದಿಶಾ ಮೀಟಿಂಗ್ ಮಾಡಿರುವಂತ
ಯಾವಾಗ ಆಗಿದ್ ದಿಶಾ ಮೀಟಿಂಗು?
ಸರ್ 10ನೇ ತಾರೀಕು ಆಯ್ತು,
ರೆಕಾರ್ಡ್ ತರಿಸಿ.
ಯಾವಾಗ?
10ನೇ ತಾರೀಕು,
ಇವತ್ತು ಎಷ್ಟು ತಾರೀಕು?
ಆ ದಿಶಾ ಮೀಟಿಂಗ್ ರೆಕಾರ್ಡ್ಸ್ ಅಲ್ಲಿ ನಾವು ಆಮೇಲೆ ಮೀಡಿಯಾಗೆಲ್ಲ ಆಗಿದೆ ಅದೆಲ್ಲ
19
9 ದಿನ ಆಯ್ತಾ?
ತರಿಸಿ.
ಸರ್, 9 ದಿನ ಆಯ್ತು.